ನಾನು ನನ್ನ ಕೆಲಸ ಬಿಟ್ಟು ನನ್ನ ಕೆಲಸ ಬಿಟ್ಟು ಕಾಯ್ತಾ ಕೂತಿದ್ದಾನೆ ಇವತ್ತು. ಕೆಲಸ ಬಿಟ್ಟು ಕಾಯ್ತಾ ಕೂತಿದ್ದು ನಾನು. ಮೊಬೈಲ್ ತಾಬ ಇಲ್ಲ, ಮೊಬೈಲ್ ಹೋಗ್ತೀನಿ, ವಿಡಿಯೋ ಹೋಗ್ತೀನಿ ಇವ್ರಿಗೆ ಅಲ್ಲಿ.
ಗಾಡಿ ಹಿಂದಾಕಣ ಒಂಚೂರು. ಹಾ, ಗಾಡಿ
ಅಮ್ಮ, ಕಸ ಹಾಕೋರ್ಗೆ ಪನಿಷ್ಮೆಂಟ್ ಅದು.
ಹೌದು, ಏನು ಹೆಂಗ್ ಬೇಕಂತ ಅಂತಂದು ಗಾಡಿ ಹೋಯ್ತಾ ಹೋಯ್ತಾನೆ ಎಸ್ಕೊ ಹೋಗ್ತಾ ಇರ್ತಾರೆ.
ಹ್ಮ್ ಅಣ್ಣ, ಬನ್ನಿ ಅಣ್ಣ. ಏ, ಆಜೋ ಆಜೋ, ತುಮ್ ಲೋಗ್ ಭಿ ಆಜೋ.
ಗಾಡಿ ಮಾತ್ರ ಬರುತ್ತಂತ.
ಇದು ಒಂದೊಂದು ಜಾಗ ಒಂದು ಆ ಮೇನ್ ರೋಡ್ ಒಂದು ಪಾಪ ಎಷ್ಟೊಂದ್ ಜನ ಬರ್ತಾರೆ.
ನೋಡಿ, ವಿಡಿಯೋ ಮಾಡ್ಕೊಳ್ಳೋಣ ಈಗ. ಅದು
ಒಂದ್ಸಲ ಅಲ್ಲ, ಇಲ್ಲಿ ಸಾಕಾಗೋಗಿದೆ. ಮಾಡಿಸಿ ಮಾಡಿಸಿ ಮಾಡಿಸಿ. ನಿನ್ನೆ ಅದೇ ಜೆ ಸಿ ಬಿ ಕ್ಲೀನ್ ಮಾಡ್ತಾ ಇದ್ದೀನಿ.
ಅವತ್ತೊಬ್ರು ಯಾರನ್ನ ಗೌರ್ಮೆಂಟ್ ಎಂಪ್ಲಾಯಿ ಗೌರ್ಮೆಂಟ್ ಎಂಪ್ಲಾಯ್ ಇಟ್ಕೊಂಡಿರಲ್ಲ,
ಆ ಹಾ ಇವ್ರನ್ನ ಯಾರು ಬೇರೆ ಯಾರನ್ನ ಜಿಲ್ಲಾ ಪಂಚಾಯತಿ ಡಿ ಎಸ್
ಜಿಲ್ಲಾ ಪಂಚಾಯತ್ ಲಾಕ್ ಮಾಡಿ ಬಿಡ್ತಲ್ಲ, ಅವ್ರ ಕಾಲೇಜೆಲ್ಲ ಬೀಳ್ತಾವ್ರೆ.
ಬಾ ಬರ್ರ, ರಾತ್ರಿ ಖಾಲಿ ಮಾಡೋದಂತ ಇವ್ರು.
ಹಾರ್ಟ್ ಅಟ್ಯಾಕ್ ಆಗಿದ್ದು ನನಗೆ, ಬಿ ಪಿ ಮಾತ್ರೆ ತಗೊಳ್ಳಿ, ಹಂಗೆ ಹಿಂಗೆ ಅಂತ ತೋರಿಸ್ತವ್ರೆ.
ನೋಡೋಣ ಎಲ್ಲಿ ಎಲ್ಲಿದ್ದೀರ ಎಷ್ಟರ ಹತ್ರ ಮನೆ ಹತ್ರ ಇಲ್ಲಿ ಬರಕ್ಕೆ ಸಹಕಾರ ಮಾಡುವುದು ಒಳ್ಳೇದಾಗುತ್ತೆ.
ಏನು ಮಾಡಂಗಿಲ್ಲ, ಜನಗಳು ಬುದ್ಧಿ ಕಲಿಯಲ್ಲ ಅವ್ರಿಗೆ.
ಹಂಗೆ ಅದೇ ಅದೇ ಇದು ಕಸ ಹಾಕಿದ್ರೆ ಇಟ್ಕೊಂಡಿದೀವಿ. ಏನು ಏನು ಸಮಾಜಕ್ಕೆ ಏನ್ ಸಂದೇಶ ಹೇಳ್ತೀವಿ? ನೀನ್ ಆಯ್ತು, ನೀನ್ ಕಸ ಏನ್ ಯಾವ ಕಾರಣ ಕಸ ಹಾಕ್ತಿದ್ದಿ, ಏನ್ ಮಾಡ್ಬೇಕಂತ ಹೇಳು ಹೋಗ್ಲಿ.
ಸರ್ ತಪ್ಪಾಯ್ತು, ಹಾಕಲ್ಲ ಇನ್ನ ಅಷ್ಟೇ ಸರ್. ಇಲ್ಲ, ತಪ್ಪಾಯ್ತು. ನಾವ್ ಅಲ್ಲಿ ಕಸ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ರಾತ್ರಿ ನಿನ್ನೆ
ಅಲ್ಲ, ನಿನಗೆ ಕಸ ಅಲ್ಲಿ ಹಾಕಕ್ಕೆ ಸಮಸ್ಯೆ ಏನು, ಏನಕ್ಕೆ ಆಗ್ತಿದ್ಯಾ ಹೇಳು.
ಸರ್. ನಾನ್ ನಾನು ನೋಡ್ಲಿಲ್ಲ ಸರ್.
ಅದಲ್ಲಮ್ಮ, ನಿನ್ ಮನೆ ನಿನ್ ಮನೆಯಲ್ಲಿ ಕಸ ಗಾಡಿ ಬರ್ತಾ ಇದೆಯಾ ಇಲ್ವೋ?
ಅಲ್ಲ, ಮನೆ ಹತ್ರ ಕಸ ಬರ್ತಾ ಇದೆಯಾ? ಬರ್ತಾ ಇದೆ ಸರ್. ನಾವ್ ಅಷ್ಟೊತ್ತಿಗೆ ಇರಲ್ಲ ಸರ್, ಕೆಲ್ಸಕ್ಕೆ ಬರ್ಬಿಡ್ತೀವಾ, ಹಂಗಾಗಿ ಅಲ್ಲಿ ಹಾಕಿದೆ ನಾನು ನಿನ್ನೆ
ಅದು ಬೇಡಮ್ಮ, ನೀವೆಲ್ಲ ಅಲ್ಲಿ ಬೋರ್ಡ್ ನೋಡಿದ್ರಿ ಇಲ್ವಾ? ಅಲ್ಲಿ ಬೋರ್ಡ್ ನೋಡಿದ್ರಿ ಇಲ್ವಾ ಕಸ ಹಾಕ್ಬಾರ್ದು ಅಂತ?
ಸರ್.
ಅದನ್ನ ಓದಿದ ಮೇಲೂ ಹಾಕಿದ್ದೀರಲ್ಲ ನಿಮ್ಮ ನೋಡಿ, ಇದು ಇದು.
ನಾನ್ ನೋಡಿಲ್ಲ, ಇವಾಗ ನೋಡ್ತೀನಿ ಸರ್. ಸತ್ಯಾಗ್ಲೇ ನೋಡಿಲ್ಲ ಸರ್. ನಾವ್ ಈಗ ನಿನ್ನೆ ಮನೆಯಿಂದ ಬರ್ತಾ ಇದೀವಿ ಸರ್. ಇಲ್ಲಿ ನಾವ್ ಈ ಕಡೆ ಇದ್ದು ಬೀರ್ನಳ್ಳಿ ಕೆರೆಯಲ್ಲಿ, ಇಲ್ಲಿ ಚೇಂಜ್ ಮಾಡ್ಕೆ ಮನೆಗೆ ಬಂದಿದ್ದೀವಿ ಗೌರಿ ಕೊಪ್ಪಳಿಗೆ.
ಅದು
ಹಳ್ಳಿ ಮರ ಐತಲ್ಲ ತಳಗಡೆ ಡೌನಿಗೆ ಸರ್. ತಪ್ಪಾಯ್ತು.
ಎಷ್ಟು ನೂರು ಇನ್ನೂರು
ಅಲ್ಲ, ಹಂಗಲ್ಲ, ಕ್ಯಾಶ್ ಕೊಡ್ಲೇಬೇಕು, ತರ್ಬೇಕಾ? ಮಂಗಲ ಕ್ಯಾಶ್ ತೀಸ್ಕಪ್ಪ ಸರ್.
ಒಂದು ಕೊಡಿ ಕೊಡಿ, ಕೊಡ್ಲಿ ಕೊಡ್ಲಿ, ಫೈನ್ ಕೊಟ್ಟರು ಒಂದು ನೂರು ಇನ್ನೂರು ಇದ್ರೆ ಕೊಡೋಣ, ಇಲ್ಲ ಕೊಡ್ತೀನಿ ಯಾಕೆ?
ಅಲ್ಲ, ಅಂತ ಇರುತ್ತೆ, ಅಲ್ಲಿ ತರ್ಬೇಕು ಕ್ಯಾಶ್.
ಬೇಡ, ನೂರು ಇನ್ನೂರು
ಹ್ಮ್ ಎಷ್ಟು ಹಾಕ್ಬೋದು ಮೇಡಮ್? ಏಳ್ನೂರು ರೂಪಾಯಿ ಅಂತೆ.
ಬೇಡ, ಐನೂರು ರೂಪಾಯಿ, ಐನೂರು ಬೇಡ, ಒಂದು ಇನ್ನೂರು ಕೊಟ್ಟು ಇನ್ನೂರು ಹಾಕಿ ಮೇಡಮ್. ಅಲ್ಲ, ಸುಮ್ಮನೆ ಬಂದಕ್ಕೆ ಅವ್ರಿಗೆ ರೆಸ್ಪಾನ್ಸ್ ಇರಲಿಲ್ಲ, ನಾವು ಇರ್ತೀವಿ.
ಅಲ್ಲಲ್ಲ, ಅದು ಪ್ರೊಸೀಜರ್ ಅದು ಹಾಕ್ಲೇಬೇಕದು ಪ್ರೊಸೀಜರ್ ಅದು.
ನೀವು ಇದು ತರಕಾರಿ ಮಾರ್ಕೆಟ್ ಅಲ್ಲ ಸರ್, ನೀವು ಹೇಳಿ ಪ್ರೈಸ್ ಹಾಕಕ್ಕೆ ಒಂದ್ ಇರುತ್ತೆ
ಅವ್ರದ್ದು ಇಷ್ಟು ಇರುತ್ತೆ, ಇಷ್ಟು ಹಾಕ್ಬೇಕು ಅಂತ ಮಿನಿಮಮ್.
ಹೌದು, ಪ್ರೊಸೀಜರ್ ಪ್ರೊಸೀಜರ್ ಪ್ರಕಾರ ಅಷ್ಟೇ ಹಾಕಿ, ಅಷ್ಟೇ
ಸಿಪ್ಪಲ್ಲಿ ಇರುತ್ತೆ ಅದು.
ಸರ್, ಒಂದು ಒಂದು ಸೆಕೆಂಡ್ ಮಾಡಿ.
ಪ್ರೊಸೀಜರ್ ಪ್ರಕಾರ ಹಾಕಿ. ದುಡ್ಡು ತರ್ತಾನೆ ದುಡ್ಡು ನೋಡಿ, ಒಂದ್ ಕಸ ಹಿಡಿಯಕ್ಕೆ ಇಪ್ಪತ್ತು ಜನ ಸ್ಟಾಫ್ ಹಾಕಿರ್ತಾರೆ ಅವರು. ಎಷ್ಟು ಖರ್ಚಾಯ್ತು ಸರ್ಕಾರಕ್ಕೆ? ಅವರು ಯೋಚನೆ ಮಾಡಿ, ಅವ್ರ ಸಂಬಳಗಳು, ಅವ್ರ ಸಮಯ ಎಷ್ಟು ವ್ಯರ್ಥ ಆಗ್ತದೆ. ಈಗ ಹೌದು, ಎಷ್ಟು ಕೆಲಸ ಬೆಳಿಗ್ಗೆ ಏಳು ಗಂಟೆ.
ಅವ್ರದಲ್ಲ ಎಲ್ಲಾರ್ದು ಅಲ್ವಾ? ಬೆಳಗ್ಗೆ ಎಷ್ಟು ಕೆಲಸ ಇರುತ್ತೆ, ನಿಮ್ಗೆ ಎಷ್ಟು ಇರುತ್ತೆ, ನಮ್ಗೆ ಎಷ್ಟು ಕೆಲಸ ಇರುತ್ತೆ.
ಹಾಸನ ಮಹಾನಗರ ಪಾಲಿಕೆಯ ನಾಗರಿಕರಿಗೆ, ವಿಶೇಷವಾಗಿ ಕೆಲವು ಬುದ್ಧಿಜೀವಿಗಳಿಗೆ, ಅಧಿಕಾರಿ ವರ್ಗದವರಿಗೆ ಮತ್ತು ಜನಸಾಮಾನ್ಯರಿಗೆ ನನ್ನ ಒಂದು ವಿಶೇಷ ಮನವಿ ಏನು ಅಂತಂದರೆ, ಈಗಾಗಲೇ ನಮ್ಮ ಹಾಸನ ನಗರಸಭೆಯಿಂದ ಬಡ್ತಿಯನ್ನು ಹೊಂದಿ ಮಹಾನಗರ ಪಾಲಿಕೆಯಾಗಿ ಪರಿವರ್ತನೆಯಾಗಿದೆ. ಮಹಾನಗರ ಪರಿ ಪಾಲಿಕೆ ಆದ ನಂತರ ನಗರವನ್ನು ಸ್ವಚ್ಛವಾಗಿ ಇಡಬೇಕು ಅಂತೇಳಿ ಪಾಲಿಕೆಯ ಸಿಬ್ಬಂದಿಗಳು ಹಗಲು ರಾತ್ರಿಯಂದೇ ಪರಿಶ್ರಮದಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನೂರಾರು ವಾಹನಗಳನ್ನು ಕಸ ತೆಗೆದುಕೊಂತಲೇ ಇಡೀ ನಗರಾದ್ಯಂತ ಬಿಟ್ಟಿದ್ದಾರೆ. ಆದರೆ ಕೆಲವರು ಬುದ್ಧಿವಂತರು, ವಿದ್ಯಾವಂತರು, ಅಧಿಕಾರಿ ವರ್ಗದವರು ಇವತ್ತು ಕಸವನ್ನು ತಂದು ರಸ್ತೆಯ ಬದಿಯಲ್ಲಿ ಎಸೆಯುವಂಥದ್ದು, ಖಾಲಿ ಜಾಗದಲ್ಲಿ ಎಸೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳ ಪ್ರಮುಖವಾದ ವಿಷಯ ಏನು ಅಂತಂದ್ರೆ, ಮನೆಯ ಬಾಗಿಲಿಗೆ ಕಸದ ಆಟೋ ಬಂದರೂ ಕೂಡ, ಅದರಲ್ಲಿ ಅನೌನ್ಸ್ ಮಾಡಿದ್ರೂ ಕೂಡ ಆ ಕಸದ ಗಾಡಿಯಲ್ಲಿ ಹಾಕದೆ ತಾವು ವಾಕಿಂಗ್ ಮಾಡೋ ಸಂದರ್ಭದಲ್ಲಿ, ಇಲ್ಲ ಕಚೇರಿಗೆ ಹೋಗುವಂಥ ಸಂದರ್ಭದಲ್ಲಿ, ತಮ್ಮ ಕರ್ತವ್ಯದ ಮೇರೆಗೆ ಹೊರಗಡೆ ಹೋಗುವ ಸಂದರ್ಭದಲ್ಲಿ ತಂದು ರಸ್ತೆಗೆ ಹಾಕುವಂಥ ಕೆಲಸಗಳು ಆಗ್ತಾ ಇದೆ ಇಲ್ಲಿ. ಅದೇ ರೀತಿ ನಾನು ಈ ದಿನ ಒಂದು ಅಭಿಯಾನಕ್ಕೆ ನಾನು ಚಾಲನೆಯನ್ನು ಕೊಟ್ಟಿದ್ದೀನಿ. ನಮ್ಮ ಮನೆಯ ಹಿಂಭಾಗದಲ್ಲಿ ಗೌರಿಕೊಪ್ಪ ಮುಖ್ಯ ರಸ್ತೆಯಲ್ಲಿ ಕಸವನ್ನು ಹಾಕಬೇಡಿ ಅಂತೇಳಿ ನಾನು ಬೋರ್ಡ್ ಹಾಕಿ ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ರು ಕೂಡ ಆ ಅಕ್ಷರಗಳನ್ನು ಓದಿ ಸಿ ಸಿ ಕ್ಯಾಮ್ರಾ ಕಾಣ್ತಿದೆ ಅಂತ ಗೊತ್ತಿದ್ದು ಕೂಡ ಕೆಲವು ಬುದ್ಧಿಜೀವಿಗಳು, ಅಧಿಕಾರಿ ವರ್ಗದವರು ಮತ್ತೆ ಪ್ರಮುಖ ನಾಗರಿಕರು ಕಸವನ್ನು ತಂದು ಅಲ್ಲಿ ಹಾಕುವಂತ ಕೆಲಸವನ್ನು ಮಾಡಿದರು. ಅಂಥವ್ರನ್ನ ಇವತ್ತು ನಾವು ಹಿಡಿದು ಮಹಾನಗರ ಪಾಲಿಕೆಯ ಸಿಬ್ಬಂದಿಗೆ ಒಪ್ಪಿಸಿ ಅವರಿಂದ ದಂಡ ವಸೂಲಿ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೀವಿ ಅಲ್ಲಿ. ಅದರಿಂದ ದಯಮಾಡಿ ನಾಗರಿಕ ಯಾರು ಯಾರೂ ಕೂಡ ರಸ್ತೆಯಲ್ಲಿ ಮತ್ತು ಖಾಲಿ ಜಾಗದಲ್ಲಿ ಕಸ ಎಸೆಯುವಂಥ ಕೆಲಸವನ್ನು ಮಾಡಬೇಡಿ. ನಿಮ್ಮ ಮನೆಯ ಬಾಗಿಲಿಗೆ ಕಸದ ಗಾಡಿ ಬರ್ತದೆ, ಹತ್ತು ನಿಮಿಷ ತಡವಾದರೂ ಕೂಡ ನೀವು ಕಸದ ಗಾಡಿ ಹಾಕಿ ಅಲ್ಲಿ ತುರ್ತು ಸಂದರ್ಭದಲ್ಲಿ ನೀವು ನಿಮ್ಮ ಕಸವನ್ನು ತಂದು ರಸ್ತೆ ಬದಿ ಹಾಕೋದ್ರ ಬದಲು ನಿಮ್ಮ ಮನೆಯ ಮುಂದೆ ಗೋಡೆಯನ್ನು ನೇತಾಕಿ ಹೋದ್ರೆ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಬಂದು ಆ ಕಸವನ್ನು ತಗೊಂಡು ಹೋಗ್ತಾರೆ ಅಂತ ಹೇಳ್ತಾ, ಮುಂದೆ ಇದೇ ರೀತಿ ಏನಾದರೂ ಕಸ ರಸ್ತೆಯಲ್ಲಿ ಬಸಿ ಎಸೆಯೋದು, ಖಾಲಿ ಜಾಗದಲ್ಲಿ ಎಸೆಯುವಂಥ ಕೆಲಸ ಮಾಡಿದ್ರೆ ಮಹಾನಗರ ಮಹಾನಗರ ಪಾಲಿಕೆಯವರ ಜೊತೆ ನಾನು ಮಾತನಾಡಿ ಸುಮಾರು ಒಂದು ಲೋಡ್ ಕಸವನ್ನ ಕಸ ಹಾಕಿದವ್ರ ಮನೆಗೆ ಸುರಿಸುವಂತ ಕೆಲಸವನ್ನು ಮಾಡಬೇಕಂತ ತೀರ್ಮಾನ ಮಾಡಿದ್ವಿ ಇಲ್ಲಿ. ಇದಕ್ಕೆಲ್ಲ ನಾಗರಿಕರು ಕೈ ಜೋಡಿಸ್ಬೇಕಂತ ಮನವಿಯನ್ನು ಮಾಡ್ತೀನಿ. ನಮಸ್ಕಾರ.